ಯಾರು ಎದ್ದಿಲ್ಲ, ಸೂರ್ಯನೂ ಹುಟ್ಟಿಲ್ಲ, ಏನಾಗ್ತಿದೆ ಈ ಪ್ರಪಂಚದಲ್ಲಿ? ಆನೆ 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 ಆನೆ
ಥು, ನಿನ್ ಜನ್ಮಕ್ಕೆ ಹೋಗೋ.
ಕೇಳಿ ಇಸ್ಕೊ ಬತ್ತೈತೆ ಅಂದ್ರೆ ಕದ್ಕೊ ಬತ್ತೈತಲ್ಲ.
ಮೀಟರ್ ಬೇಕು.
ಅಣ್ಣ ನಿಧಾನ ನಿಧಾನ.
ವೈಲೆಂಟ್ ಆದ.
ಫಾರೆಸ್ಟ್ ಒಳಗಡೆ ಹೋಗಿ ಕಿತ್ಕೊಂಡ್ರೆ ಕಂಪ್ಲೀಟ್ ಆಗ್ತೈತೆ ಫ್ರೆಂಡ್ಸ್. ರೋಡ್ ಚೆನ್ನಾಗ್ ಆಗ್ತೈತೆ ವ್ಯಾಪಾರ.
ನನ್ನೊಬ್ಬನೇ ಬಿಟ್ಬಿಟ್ಟು ನೀವಿಬ್ರು ಹೋಗಿದ್ದೀರಾ ಸುತ್ತಕ್ಕೆ, ನಾನು ಎಷ್ಟು ಭಯ ಬಿದ್ದೆ ಗೊತ್ತಾ?
ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಇದೆಲ್ಲಕ್ಕಿಂತ ಹೆಚ್ಚು ಇವೆಲ್ಲ. ಸೊಪ್ಪ ಸೊಪ್ಪು ನಮ್ಮನೇಲಿ ಒಂದು ವಾರ ಸೊಪ್ಪಮಯ. ಪೋಣಿಸಿದ್ರೆ ಗುಚ್ಚಾಗಿ ಕಾಣಿಸ್ತೈತೆ. sigesoppu uppusaru ರೆಡಿ ಫ್ರೆಂಡ್ಸ್.
ಖಾರನ ಹಾಕೊಳ್ಳೋಂಗಿಲ್ಲ, ಉಪ್ಪು ನೀರಲ್ಲಿ ತಿನ್ಕೋಬೋದು.
ಅಲ್ಲ, ಖಾಲಿ ಆದ್ರೂ ಇದ್ರೊಳಗಡೆ ಮುಖ ಹಾಕ್ಬಿಟ್ಟು ಒರ್ಸ್ತೀನಿ ಹೊರ್ತು ಎಸೆಯೋ ಮಗಳೇ ಅಲ್ಲ ಫ್ರೆಂಡ್ಸ್. ಎಲ್ಲರಿಗೂ ತವ್ರ ಮನೆಯಿಂದ ಬರ್ತೈತೆ ಈ ಥರ ಐಟಮ್ಗಳು, <laughs> ನನಗೆ ಗಂಡನ ಮನೆಯಿಂದ ಬರ್ತೈತೆ.
ಮದುವೆ ಆಗೋದು ಬೇಡ, ಸಂಸಾರನೂ ಬೇಡ.
ಹ್ಮ್ ಬಾಹುಬಲಿ ಬಾಹುಬಲಿ ಶಿವಬಲಿ ಶಿವಬಲಿ ಹಿಂಗಾಗೈತೆ. ಈರುಳ್ಳಿ ಮತ್ತೆ ಟೊಮೊಟೊ ಮಾತ್ರ ಬೆಳಗ್ಗೆ ಕಟ್ ಮಾಡ್ಕೋತೀನಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಂದು ಸೂಪರ್ ಡೂಪರ್ ಆಗಿ ಬೆಳಗ್ಗೆ ಐದುವರೆಗೆ ಎದ್ದಿದ್ದೀನಿ. ಆದರ್ಶ ಸೊಸೆ ಅನ್ಸ್ಕೋಬೇಕಂದ್ರೆ ಐದು ಗಂಟೆ ಐದುವರೆಗೆ ಎದ್ದೊಳ್ಬೇಕು. ಎದ್ಬಿಟ್ಟು ನೋಡ್ತಾ ಇದ್ದೀನಿ, ಒಂದು ನರ ಪಿಳ್ಳೆ ಸಹ ಎದ್ದೊಳಿಲ್ಲ. ಹಳ್ಳಿ ಅಪ್ಡೇಟ್ ಆಗ್ಬಿಡ್ತಾ, ಏಳು ಗಂಟೆಗೆ ಎದ್ದೊಳ್ತಾರ ಏನೋ ಗೊತ್ತಿಲ್ಲ. ಅದಕ್ಕೆ ಸುಮ್ಮನೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀನಿ. ಶಿವನೂ ಇಲ್ಲ ಮನೆಯಲ್ಲಿ, ಮನೆಯಲ್ಲಿ ಇನ್ನೂ ಯಾರೂ ಎದ್ದಿಲ್ಲ. ಹಾಲು ತಗೊಬರಕ್ಕೆ ಕಳಿಸ್ದೆ, ಮನೇಲಿ ಹಸು ಇಲ್ಲ ಫ್ರೆಂಡ್ಸ್, ಮಾರ್ಬಿಟ್ಟವ್ರೆ. ಅದಕ್ಕೆ ಹಾಲ್ಗೆ ಹೊರ್ಗಡೆನೆ ಕಳಿಸಿದ್ದೀನಿ ತಗೊಬರೋಕ್ಕೆ. ಹೋಗಿ ಟೀ ಮಾಡಬೇಕು. ನನಗೆ ಶಾಕ್ ಆಗ್ತೈತೆ, ಅತ್ತಾಗೆ ಯಾರೂ ಎದ್ದಿಲ್ಲ, ಸೂರ್ಯನೂ ಹುಟ್ಟಿಲ್ಲ, ಏನಾಗ್ತಿದೆ ಈ ಪ್ರಪಂಚದಲ್ಲಿ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓಕೆ ಫ್ರೆಂಡ್ಸ್, ನಿಮಗೆ ಸೌಂಡ್ ಕೇಳಿಸ್ತೈತೆ ಅಂತ ಅನ್ಕೋತೀನಿ. ದೂರದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಕೋಳಿಗಳು, ಕುರಿಗಳು, ಮೇಕೆಗಳು ಎಬ್ಬಿಸ್ತಾರೆ ನಮ್ಮನ್ನು. ನವಿಲುಗಳು ಮೂರು ಗಂಟೆಯಿಂದ ಹಿಂಸೆ ಕೊಟ್ಟು ಕೊಟ್ಟು ಕೂಗ್ತವೆ. ಅದಕ್ಕೆ ಎದ್ದೆ ಕೈಗೆ ಸಿಕ್ಕಬೇಕು ಇವಾಗ ಅಂದ್ಬಿಟ್ಟು, ಇಲ್ಲ ಸಿಗಲ್ಲ, ಅವೆಲ್ಲೋ ಕಾಡಲ್ಲಿ ಕೂಗ್ತಿರ್ತವೆ. ಆ ವಾಯ್ಸ್ ಇಷ್ಟು ಜೋರು ಇರ್ತೈತೆ ನನಗಿಂತ, ಕೇಳಿಸ್ತೈತೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಈಗ ಎದ್ದೊಳೋದು ಎದ್ಬಿಟ್ಟಿದ್ದೀನಿ. ಶಿವನ ಆಲ್ತೈತೆ, ತರ್ತೈತೆ, ಟೀ ಕೊಟ್ಬಿಟ್ಟು ಹೋಗ್ತಾರದೆ ಫ್ರೆಂಡ್ಸ್. ಸೀಟ್ ಹಾಕೋರು ಬರ್ತಾರೆ ಬರ್ತಾರೆ ಅಂದ್ಕೊಂಡ್ವಿ, ಅವ್ರು ಇವತ್ತು ಬರಲ್ವಂತೆ, ಫ್ರೀ ಇಲ್ಲ ಇವತ್ತು ಅಂತ ಅಂದ್ಬಿಟ್ರು. ಫೋನ್ ಮಾಡಿ ಕರೆಸ್ಕೊಂಡ್ರು ಫ್ರೆಂಡ್ಸ್, ಫ್ರೀ ದಿನ ಬನ್ನಿರಿ ಹಾಕ್ಕೊಡ್ತೀನಿ ಅಂತ. ನೋಡಿದ್ರೆ ಇಲ್ಲ, ಯಾರಾದರೂ ಇದ್ದೇ ಹಾಕ್ಸ್ಬೇಕಿಲ್ಲಿ, ಇಲ್ಲಾಂದರೆ ಹೆಂಗಂದ್ರೆ ಹಂಗೆ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಗೋಡೆಗಳೆಲ್ಲ ನೆನೆಯೋಂಗೆ ಹಂಗೆ ಹಿಂಗೆ. ಬಂದಿದ್ದ ಕೆಲಸನೇ ಆಗಿಲ್ಲ, ಟೈಮೇ ಸರಿಯಿಲ್ಲ. ಅದಕ್ಕೆ ಭಾನುವಾರ ಮತ್ತೆ ಬರೋದಾ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಜರ್ನಿ ಇಲ್ಲಿಂದ ಮತ್ತೆ ನಮ್ಮ ಮನೆಗೆ ಜರ್ನಿ ಇರ್ತೈತೆ, ಏನೇನಾಗ್ತೈತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಿ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಇದು ಬೆಳಗಿನ ವಾತಾವರಣ ಫ್ರೆಂಡ್ಸ್. ಇಲ್ಲಿ ಸೂರ್ಯ ಆ ಬೆಟ್ಟದಲ್ಲೇ ಹುಟ್ಟಬೇಕು. ಝೂಮಲ್ಲಿ ನೋಡಿದ್ರು ಹುಡ್ತಾ ಇಲ್ಲ. ನಾನು ಚಳಿ, ನಾನು ಆಚೆ ಬರಲ್ಲ ಅಂದ್ಬಿಟ್ಟು ಬೆಟ್ಟದಿಂದ ಮಲಗೈತೆ. ಬರಲಿ, ಹಿಮ ಎಲ್ಲ ಮುಚ್ಕೊಂಡಿದೆ ಫ್ರೆಂಡ್ಸ್ ಬೆಟ್ಟ, ಆದರೆ ಮರಗಿಡಗಳಿರೋದ್ರಿಂದ ನೀಟಾಗಿ ಕಾಣಿಸ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಈಗ ಹಿಮ ನೋಡುವ ಟೈಮಲ್ಲ, ಮನೆ ನೋಡುವ ಟೈಮು, ಮನೆ ಕೆಲಸ ನೋಡುವ ಟೈಮು. ಹೊರಡೋಣ ಬನ್ನಿರಿ.
ರಾತ್ರೆಲ್ಲ ಚಳಿಗೆ ನಡುಗ್ ಹೋಗ್ಬಿಟ್ಟಿದ್ದೀನಿ. ಕಾಮಿಡಿ ಏನಂದರೆ ಈ ಬ್ಯಾಗ್ ಒಳಗೆ ಬೆಡ್ಶೀಟ್ಗಳು ಇಟ್ಟಿದ್ದೀನಿ ಫ್ರೆಂಡ್ಸ್, ಹೋದ್ ಸಲ ಬಂದಾಗ ಮರ್ತೋಗ್ಬಿಟ್ಟಿದ್ದೀನಿ. ಐದು ಗಂಟೆಲಿ ಎಚ್ಚರ ಆಗೈತೆ, ನಡ್ಗಿ ನಡ್ಗಿ ನಡ್ಗಿ. ಅಯ್ಯೋ ದೇವ್ರೆ, ನನ್ನ ಕತೆ ಯಾಕೆ ಹೇಳ್ತೀರಾ ಫ್ರೆಂಡ್ಸ್. ಇಲ್ಲಿ ಬ್ರಷ್ಷು ಪೇಸ್ಟ್ ಐತೆ, ನನ್ನ ಪೂರ್ವಜನ್ಮದ ಪುಣ್ಯ. ಆದರೆ ಇದರ ಶಿವ ಬ್ರಷ್ ಯಾವುದು, ನನ್ನ ಬ್ರಷ್ ಯಾವುದು ಬಂದಾಗೆಲ್ಲ ಕನ್ಫ್ಯೂಷನ್. ಆರು ತಿಂಗಳಿಗೆ ಮೂರು ತಿಂಗಳಿಗೆ ಯಾವುದು ನೋಡೋಕೆ ಚೆನ್ನಾಗೈತೆ ಅದೇ ನನ್ನ ಬ್ರಷ್ ಪಕ್ಕ ಅದೇ ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಪ್ಯಾರೆಟ್ಟೇ ನನ್ನ ಕಲರ್.
ಅರ್ಥಕವಾಯ್ತು.
ಏ ನವಿಲ್ಗಳು ಅಂಕೋಗ್ತವೆ ಎಲ್ಲ. ಹಾಲು ಬೆಲ್ಲ ಎಲ್ಲ ಐತಮ್ಮ ಮನೆ ಒಳಗೇರಾ? ಬೆಲ್ಲ ಬೆಲ್ಲದ ಟೀ ಫ್ರೆಂಡ್ಸ್, ಇಲ್ಲಿ ಬೆಲ್ಲ ಹಾಕಿ ಕಾಯಿಸೋದು.
ಬ್ರೆಡ್
ಬ್ರೆಡ್ ಎತ್ಕೊ.
ಗ್ಯಾಸ್ ಅಷ್ಟು ಬಿಸಿ ಇಲ್ಲ, ಅಷ್ಟು ಬಿಸಿ.
ಗ್ಯಾಸಲ್ಲಿ ಬಿಸಿ ಇಲ್ಲ, ಒಲೆಯಲ್ಲಿ ಟೀ ಬಿಸಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ತಾತ ತಾತ ಬರ್ತೀನಿ. ಫೇರ್ ಅಂಡ್ ಲವ್ಲಿ ಕ್ರೀಮ್ ಏನು ಹಾಕಿಲ್ಲ ಅಂದ್ರೆ ಲಿಪ್ಸ್ಟಿಕ್ ಮಾತ್ರ ಜೋರಾಗಿ ಹಾಕಿದ್ದೀನಿ. ಕನ್ನಡಿ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಹಾಕೊಂಡಿದ್ದು ಗೊತ್ತಾಗಿಲ್ಲ ಎಷ್ಟು ಹಾಕಿದ್ದೀನಿ ಅಂತ. ಈಗ ಟೈಮ್ ಬಂದು ಆರು ಮುಕ್ಕಾಲು ಫ್ರೆಂಡ್ಸ್, ಇಷ್ಟೊತ್ತಿಗೆ ಹೊರಡ್ತಾ ಇದೀವಿ. ಒಂಬತ್ತು ಗಂಟೆ ಅಷ್ಟರಲ್ಲಿ ಹೋಗ್ಬಿಟ್ಟು ಶಿವ ಕೆಲ್ಸಕ್ಕೆ ಹೋಗ್ಬೇಕು. ಆಲ್ರೆಡಿ ನೆನ್ನೆನೂ ಲೇಟ್ ಆಗೋಯ್ತು, ಸಾರಿ ನೆನ್ನೆನೂ ರಜಾ ಆಗೋಯ್ತು. ರಜಾ ಹಾಕಿದ್ರೆ ವೇಸ್ಟ್ ಆಗೋಯ್ತು ಫ್ರೆಂಡ್ಸ್. ನೆನ್ನೆ ಪೇಂಟ್ ಹೊಡೆದು ಹಾಕ್ಸ್ಬಿಟ್ಟಿದ್ರೆ ಸರಿ ಹೋಗ್ತಿತ್ತು, ಸೀಟ್ ಅವ್ರು ಬಂದೇ ಇಲ್ಲ, ಬೇಜಾರಾಗ್ತೈತೆ. ಮತ್ತೆ ಇನ್ನೊಂದಿನ ರಜಾ ಹಾಕೊಂಡ್ ಬರ್ಬೇಕು. ಹತ್ರ ಆಗಿದ್ರೆ ತಲೆ ಕೆಡ್ಸ್ಕೊತಾ ಇರ್ಲಿಲ್ಲ, ಅಲ್ಲಿಂದ ಬರೋದು ಹೋಗೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಕಷ್ಟ ಫ್ರೆಂಡ್ಸ್, ಕಷ್ಟ. ಯಾರಾದ್ರೂ ಇಲ್ಲಿ ಇದ್ದು ಸಪೋರ್ಟ್ ಮಾಡಿ ಹಾಕ್ಸೋರು ಇದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತೈತೆ. ಬೇಜಾರು. ಇಲ್ಲಿರೋರು ಎಷ್ಟು ಅದೃಷ್ಟ ಮಾಡಿದ್ರು ನೋಡ್ರಿ ಫ್ರೆಂಡ್ಸ್. ಬೆಟ್ಟದ ಪಕ್ಕನೇ ಮನೆ, ಬೆಟ್ಟದಿಂದೇನೆ ಮನೆ. ಇಷ್ಟಿದ್ರೆ ಸಾಕು ಬದುಕಕ್ಕೆ, ಬೆಟ್ಟ ಇದ್ರೆ ಸಾಕು ಅನ್ಸ್ತೈತೆ.
ಪಾಪ ಆನೆಗಳು ಭಯ ಅವ್ರಿಗೆ, ಇವ್ರು ಬೆಟ್ಟ ಭಯ.
ಅಲ್ಲ ನಾನ್ ಹಂಗಂತೀನಿ, ಪಾಪ ಅವ್ರ ಆನೆಗಳಿಗೆ ಭಯ ಪಟ್ಕೊಂಡಿರ್ಬೇಕು ಯಾವ ಗ್ಯಾಪ್ ಅಲ್ಲಿ ಬಂದತು ಅಂತ. ಆನೆ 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 ಆನೆ
ಥು, ನಿನ್ ಜನ್ಮಕ್ಕೆ ಹೋಗೋ.
ಪಾಪ ಆಚೆನೆ ಬರಲ್ರು.
ಹುಲ್ಲದು. ಈಗ ನನ್ಗೆ ಎಲ್ಲಾರ ನವಿಲ್ ಕಾಣಿಸಿದ್ರೆ ಸಾಕು ಅಂತ ಹುಡುಕ್ತಾ ಇದ್ದೀನಿ ಫ್ರೆಂಡ್ಸ್. ನವಿಲ್ ಸಿಕ್ಕೇ ಸಿಕ್ತೈತೆ ನಾವ್ ಬಂದಾಗೆಲ್ಲ ಫ್ರೆಂಡ್ಸ್. ನವಿಲ್ ನವಿಲ್ ನವಿಲು, ಅಯ್ಯಯ್ಯೋ ಎಷ್ಟು ಚೆನ್ನಾಗಿ ಹೋಗ್ತಿತ್ತು.
ಹೋಗಿ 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 ಅಲ್ಲಿ ಹೋಗಿ ನಿಧಾನ ನಿಧಾನಕ್ಕೆ ಹೋಗಿ.
ಪ್ಲೀಸ್ ಪ್ಲೀಸ್ ಪ್ಲೀಸ್, ಒಂದೇ ಒಂದ್ ವಿಡಿಯೋ ತಕೋತೀನಿ, ಇರು ಇರು ಇರು. ಹಾ, ಅವು ಮನುಷ್ಯರಿಂದ ದೂರನೇ ಇರ್ತವೆ.
ವಾವ್, ನಾನು ಇನ್ನ ಹತ್ರ ಹೋದ್ರೆ ಓಡೇ ಹೋಗ್ಬಿಡ್ತೈತೆ. ಹತ್ರನೇ ಇತ್ತು ಫ್ರೆಂಡ್ಸ್. ಅದ್ ನೋಡಿದ ಖುಷಿಗೆ ವಿಡಿಯೋನೇ ಮಾಡ್ಕೋಬೇಕು ಅನ್ಸಿಲ್ಲ ನನ್ಗೆ. ಹತ್ರನೇ ನೋಡ್ದೆ ಲೈಫಲ್ಲಿ ಫಸ್ಟ್ ಟೈಮ್ ಅಪ್ಪಿ ಹತ್ರ ನೋಡಿದ್ದು, ಸಖತ್ತಾಗಿತ್ತು. ಮರ್ಲವಾಡಿಗ್ ಬಂದೋ ಫ್ರೆಂಡ್ಸ್ ಇವಾಗ. ಮರ್ಲವಾಡಿ ಮರ್ಲವಾಡಿ ಮರ್ಲವಾಡಿ. ಓ ಹೂವನ ಇದು? ಹಾ, ರೇಷ್ಮೆ ಗೂಡು ಫ್ರೆಂಡ್ಸ್ ಇದು, ರೇಷ್ಮೆ. ಇದೇ ಹೋಟೆಲಲ್ಲಿ ನಾನೀಗ ಊಟ ಮಾಡ್ಬೇಕಾ?
ಹ್ಞೂ ಏಯ್ ತಿನ್ಕೋಗು.
ಬೇಡ, ಏನೇನೆ ಹೋಟ್ಲಲ್ಲಿ ಕ್ಲೀನ್ ಇರ್ಲಿಲ್ಲ ಅವ್ವ, ಒಂಥರ ಅನಿಸ್ತೈತೆ.
ಟೊಮೆಟೊ ಬಾತ್ ತಿನ್ಕೋ ಅಲ್ಲಿ.
ಹಾ
ಟೊಮೆಟೊ ಬಾತ ಆಮೇಲೆ ಅಲ್ಲೋರು ಇಲ್ಲ. ಆಮೇಲೆ ನೀವು ಮಾಡೋ ಒಂದು ಹತ್ತು ಹನ್ನೊಂದು ಗಂಟೆ ಇದೆ.
ಹ್ಮ್ ನೆನ್ನೆ ಹೋಟ್ಲಲ್ಲಿ ಊಟ ತಿನ್ಬಿಟ್ಟೆ ಫ್ರೆಂಡ್ಸ್, ನನಗೆ ಆವಾಗಿಂದ ಹೊಟ್ಟೆಲ್ಲ ಮರಳಿಸ್ತೈತೆ, ಕ್ಲೀನ್ ಇರ್ಲಿಲ್ಲ. ತಿಂದ್ರೂ ಆಗಲ್ಲ, ಶಿವ ಹೇಳದ್ ಮತ್ ಕೇಳ. ಬೇಡ ಬೇಡ ಅಂದ್ರು ಬಲವಂತವಾಗಿ ಉಪವಾಸ ಇದ್ರೆ ಸುಸ್ತಾಗ್ಬಿಡ್ತೈತಿ ತಿನ್ನು ಅಂತ ಕೊಡಿಸ್ತು. ಇಬ್ರು ಒಂದು ಪ್ಲೇಟಲ್ಲಿ ಹಾಫ್ ಹಾಫ್ ಪ್ಲೇಟ್ ತಗೊಂಡ್ವಿ. ಇಲ್ಲೇನು ಅಷ್ಟೊಂದು ರುಚಿಯಾಗಿ ಊಟ ಇರಲ್ಲ, ಆದ್ರೂ ಏನೋ ಒಂದು ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೇಬೇಕು, ಗಾಡಿ ಓಡ್ಸಕ್ಕೆ ಎನರ್ಜಿ ಬೇಕು ಅಂತ ಈ ಪ್ಲಾನು. ರೇಷ್ಮೆ ಗೂಡು ಇಸ್ಕೊಳ್ಳೋಕೆ ಹೋಗ್ತಾ ಇದೀವಿ, ಕೊಡ್ತಾರ ಇಲ್ಲೋ ಗೊತ್ತಿಲ್ಲ. ಕೇಳಿ ಇಸ್ಕೊ ಬತ್ತೈತೆ ಅಂದ್ರೆ ಕದ್ಕೊ ಬತ್ತೈತಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
ರೇಷ್ಮೆ ಗೂಡು ಫ್ರೆಂಡ್ಸ್, ರೇಷ್ಮೆ ಹುಳನ ಮೇಯಿಸಿದ್ರೆ ಅದ್ ಹಿಂಗೆ ಗೂಡು ಕಟ್ಟೋದು ಫ್ರೆಂಡ್ಸ್. ತುಂಬಾ ಜನಕ್ಕೆ ಗೊತ್ತಿರಲ್ಲ ಮಕ್ಕಳಿಗೆಲ್ಲ. ಇದರಲ್ಲೇ ರೇಷ್ಮೆ ಸೀರೆ ಬರೋದು. ರೇಷ್ಮೆ ಸೀರೆ ತಗೊಳಕ್ ಆಗ್ತಿತ್ತು ಇಲ್ಲ ಅಂದ್ಬಿಟ್ಟು ರೇಷ್ಮೆ ಇದು ಎರಡು ಎತ್ಕೊಂಡಿದೀನಿ ಫ್ರೆಂಡ್ಸ್. ಇದು ಲಕ್ಷ್ಮಿ ಅಂತಾರೆ ಫ್ರೆಂಡ್ಸ್ ಇದನ್ನ. ನಾನ್ ದೇವ್ರ ಫೋಟೋದ ಹತ್ರ ಇಟ್ಕೋತೀನಿ ಎತ್ಕೊಂಡೋಗಿ, ಅದಕ್ಕೆ ಇಸ್ಕೊಂಡೆ. ಇಸ್ಕೊಂಡಿಲ್ಲ, ಕದ್ವಿ ಫ್ರೆಂಡ್ಸ್. ಇಲ್ಲಿ sigesoppu ತೋರಿಸಿ ನನ್ ಗಂಡ ತಪ್ಪು ಮಾಡ್ತು, ಅದಕ್ಕೆ ಇವಾಗ ನಿಲ್ಲಿಸ್ಬಿಟ್ಟು ನಾನು ಕಿತ್ಕೊಳ್ಳೇಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ಮೇಲೆ ಏನು ತೋರ್ಸಲ್ಲ ನನ್ ಗಂಡ. ಟೈಮ್ ಆಯ್ತು ಟೈಮ್ ಆಯ್ತು ಅಂತಿದ್ದೆ. ಟೈಮ್ ಆದ್ರೂ ಫ್ರೆಂಡ್ಸ್ sigesoppu ಅದೃಷ್ಟ ಮಾಡಿರ್ಬೇಕು ತಿನ್ನಕ್ಕೆ. ಎಲ್ಲಪ್ಪ sigesoppu ಏನು ಇದು ಸೀಗೆ ಕಾಯಿ ಸೊಪ್ಪು ನೋಡಪ್ಪ.
ಇಲ್ಲ ಹಾಕೊಂಬರ್ಲಿ.
ಹಾ ಅದೇ ಅಂತೆ. ಸಂದಿಗಂದಿಲ್ ನಡಿ ನಡಿ, ಬಸ್ಸು ಬಸ್ಸು ಅಣ್ಣ ನಿಧಾನ ನಿಧಾನ.
ವೈಲೆಂಟ್ ಆದ್ನು ರಾವಣ ಕಂದ.
ಯಾಕಂದ್ರೆ ಕೆ ಎಸ್ ಟಿ ಸಿ ಇತ್ತೀಚೆಗೆ ಡೇಂಜರ್ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಓ ಇದಾ ನಾನು ಅಲ್ಲಿ ನೋಡ್ತಾ ಇದ್ದೀನಿ. ಒಂದ್ ಇಡೀ ಸಿಕ್ಕಿದ್ರೆ ಸಾಕಪ್ಪಿ. ಈ ತರ ಚಿಗುರ್ ಕಿತ್ಕೊಳ್ಳೋದು ಫ್ರೆಂಡ್ಸ್ sigesoppu ಅಂದ್ರೆ ಏನ್ ರುಚಿಯಾಗಿರ್ತೈತೆ ಗೊತ್ತಾ, ತಿನ್ನಕ್ ಅದೃಷ್ಟ ಮಾಡಿರ್ಬೇಕು ಇದನ್ನೆಲ್ಲ. ಈ ಕಡ್ಡಿ ಬಲ್ತ್ಬಿಟ್ಟಿದೆ, ಆದ್ರೂ ಇರ್ಲಿ. ಆಹಾ ಮುಳ್ಳು ಮಾತ್ರ ಯಪ್ಪ ಸರಿಯಾಗಿ ಚುಚ್ತೈತೆ. ಇದನ್ನ ನಾವು ಫಾರೆಸ್ಟ್ ಒಳಗಡೆ ಹೋಗಿ ಕಿತ್ಕೊಂಡ್ರೆ ಕಂಪ್ಲೀಟ್ ಆಗ್ತೈತೆ ಫ್ರೆಂಡ್ಸ್. ರೋಡ್ ಸೈಡ್ ಎಲ್ಲ ಹಂಗಾಗಿ ಕಿತ್ಕೋಬಹುದು, ಇದನ್ನೆಲ್ಲ ಕಿತ್ಕೊಳ್ಳಂಗಿಲ್ಲ ರೋಡ್ ಫಾರೆಸ್ಟ್ ಅಲ್ಲಿ. ಕೊಡಪ್ಪ ಕೊಡಪ್ಪ, ಕವರ್ ಇಲ್ಲ ವೇಲಲ್ಲೇ ಗಂಟು ಹಾಕೋಬಿಡ್ತೀನಿ.
ಸಖತ್ತಾಗ್ಬಿಟ್ಟೈತೆ ಫ್ರೆಂಡ್ಸ್ ಮಳೆ ಉಯ್ದಿರೋದಕ್ಕೂ ಅದಕ್ಕೂ ಸಿಕ್ಕಿದ್ದೆ ಚಾನ್ಸು. ಯಾರೋ ಜನಗಳು ಬರ್ತಾವ್ರಪ್ಪ, ಬೈದ್ಗಿದ್ದು ಬಿಟ್ಟಾರೋ ನಮ್ಮೂರಲ್ಲಿ ಏನ್ ಕೆಲಸ ಅಂತ. ಇಷ್ಟು ಸಿಕ್ತು ಫ್ರೆಂಡ್ಸ್, ಇನ್ನ ಸಿಕ್ತೈತೆ ಅದ್ರ ಮ್ಯಾಲಕ್ಕೈತೆ. ಇಷ್ಟು ಸಾಕು ಒಂದಿಡಿ. ಫಸ್ಟ್ ಟೈಮ್ ಕಿತ್ತಿದ್ದು ಫ್ರೆಂಡ್ಸ್, ಯಾವಾಗಲೂ ಶಿವ ಅವ್ರ ಅಮ್ಮನೆ ಕಿತ್ತಿ ಕಟ್ಕೊಳ್ಸೋದು ಒಂದೊಂದ್ ಇಡಿ. ಸಾಕಿಷ್ಟು ಒನ್ ಟೈಮ್ಗೆ ಆಗ್ತೈತೆ ನಮ್ಮಿಬ್ರಿಗೆ ಹಾಲಾಕ್ ಮಾಡ್ಕೊಂಡ್ರೆ. ಕಾವೇರಮ್ಮನ ದೇವಸ್ಥಾನ, ಮೋಡ ಕವಿದ ವಾತಾವರಣ. ಮನೆಗೆ ಹೋಗಿದ ತಕ್ಷಣ ಮಳೆ ಬಂದ್ಬಿಡ್ಬೇಕು ಫ್ರೆಂಡ್ಸ್, ಅವಾಗ ನನ್ನ ಗಂಡನ ರಜೆ ಸಿಗ್ತೈತೆ, ಪಾಪ ರೆಸ್ಟಾರ ತಕೋತೈತೆ. ಹಾ ತಾತ ಒಳ್ಳೆ ಮಾವಿನ ಹಣ್ಣು ಎತ್ಕೊಂಡು ಹೋಗ್ತೈತಪ್ಪಿ, ಅಡ್ಡ ಕಪ್ಪಿ ಅಡ್ಡಕ್ಕು ಪ್ಲೀಸ್ ಅಪ್ಪಿ.
ಆಗ್ಬಿಟ್ಟು ಹೋಗಿ ಯಾಕೆ ಬರಲಿ.
ಈ ತರ ಊರ್ ಮೇಲೆ ಬರೋರು ಚೆನ್ನಾಗಿರ್ತೈತೆ ಅವ್ರ ಹತ್ರ ಮಾವಿನ.
ಆನಂದ್ ಮಾತಾಡ ಆನಂದ್,
ತಾತ ತಾತ ಅಂದ್ರೆ ಕೋಪ ಬರ್ತೈತೆ ನಾವು.
ನಿಲ್ಸ ನಿಲ್ಸ, ಮಳೆ ಸ್ಟಾರ್ಟ್ ಆಯ್ತು. ಎಷ್ಟು
ಎಷ್ಟು ಕೆಜಿ
ಚೆನ್ನಾಗೈತಣ್ಣ?
ಹ್ಞೂ, ಚಂದೂರ ಅದು ಚೆನ್ನಾಗಿ.
ತೋಟದ ಮಾವಿನ ಹಣ್ಣು ಇದು?
ಇಲ್ಲ, ಮಾರ್ಕೆಟ್ ತೋಟ ಮಣ್ಣು ತೋಟ ಮಣ್ಣೆಲ್ಲ
ಚೆನ್ನಾಗಿರೋದು ಹಾಕ್ರಿ ಒಂದ್ ಕೆಜಿ.
ನೀ ಎತ್ಕೊಳ್ಳಿ.
ಹಾಕಿ, ನೀ ಹಾಕಿ ಯಾವುದೇ
ಗಟ್ಟಿರ್ತವೆ, ಗಟ್ಟಿಗಿರೋ.
ಯಾವ್ದು.
ಎಷ್ಟು ಕೆ ಜಿ? ಆಯ್ತು.
ಎಲ್ಲಾನು ಚೆನ್ನಾಗೈತೆ.
ಇನ್ನೂ ಇಲ್ಲ, ಹಾಕಿಬಿಡು, ನೂರು ರೂಪಾಯಿ ಕೊಟ್ಬಿಡು.
ಎಷ್ಟು ಚೆನ್ನಾಗೈತೆ ಇದು?
ಅದು ಒತ್ತಿರೋದು ಮಾವಿನ ಹಣ್ಣು ಅಷ್ಟೇ, ಒಂದಕ್ಕೊಂದು
ಯಾವ್ದನ ನೀನೇ ಹಾಕ್ತೆ.
ಚೆನ್ನಾಗ್ ಆಗ್ತೈತ ವ್ಯಾಪಾರ.
ಅದಾಕಮ್ಮ ಸುಮ್ಮನೆ.
ಎಷ್ಟು?
ಎಂಬತ್ತು.
ಒಂದು ನೂರು ರೂಪಾಯಿ ಕೊಟ್ಬಿಡು, ಒಂದು ಮುನ್ನೂರು ಆಯ್ತು.
ನೂರು ರೂಪಾಯಿ? ಎರಡು.
ಸೊ ಯಾವುದೇ ಹಾಕ್ಯಪ್ಪ.
ಹ್ಞೂ, ಎಲ್ಲ ಹಿಂಗಾಗ್ಬಿಟ್ಟವ.
ಹಣ್ಣು ಗೆಡ್ಡೆ ಹಣ್ಣು ಮೆದ್ದ ಇದೆ, ಗಾಡೀಲಿ ಹೋಗ್ತದೆ ಹಂಗೆ.
ಕೊಡು ಕೊಡು.
ಹಾಂ ಸರಿ, ಒಂದು ನಾನ್ನೂರು ಗ್ರಾಮ್ ಆಯ್ತಪ್ಪ.
ಎಷ್ಟು? ನೂರು ರೂಪಾಯಾ?
ಹಾಂ ತಗೊಳ್ಳಿಪ್ಪ, ಬೋಣಿ ಮಾಡಿ.
ಚೆನ್ನಾಯ್ತಾ?
ಹಾಂ, ಇದು ಮಾತ್ರ ಟೇಸ್ಟ್ ಬರ್ತದೆ, ನಿಮಗೆ ಎದುಮೇ ಟೇಸ್ಟ್ ಬರೋಲ್ಲಪ್ಪ.
ಎರಡು ಸಲ ತಗೊಂಡ್ವಿ ಸಪ್ಪೆ ಮಾವಿನ ಹಣ್ಣು.
ಹಾಂ, ಮಳೆ ಬಂದಿರೋ ಕಾಲ ಮುಂದೆ ಅಷ್ಟೇ.
ಹಾ ಚೇಂಜ್ ತಗೋ.
ಈ ವರ್ಷ ಯಾವುದುಮೇ ಟೇಸ್ಟ್ ಬರಲ್ಲ.
ಹ್ಮ್ ನಮ್ ಟಾಮು ನಮ್ಗೋಸ್ಕರ ಕಾಯ್ತಾ ಇರ್ತಾನ.
No way.
ಆಹಾ, ನೋ ವೇ, ಚಾನ್ಸ್ ಇಲ್ಲ, ಬೆಚ್ಚಗ್ ಮನಿಕೊಂಡಿರ್ತಾನೆ. ಅಯ್ಯ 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 ಅಯ್ಯ, ಆಯ್ತು ಆಯ್ತು, ಸಮಾಧಾನ ಮಾಡ್ಕೊ ಮಾಡ್ಕೊ.
ನನ್ನೊಬ್ಬನೇ ಬಿಟ್ಬಿಟ್ಟು ನೀವಿಬ್ರು ಹೋಗಿದ್ದೀರಾ ಸುತ್ತಕ್ಕೆ, ನಾನು ಎಷ್ಟು ಭಯ ಬಿದ್ದೆ ಗೊತ್ತಾ? ರಾತ್ರಿ ಎಲ್ಲ ವೆಯ್ಟ್ ಮಾಡಿದೆ. ಇಲ್ಲೇ ನಾನೊಬ್ಬನೇ ಮಲಗಿದ್ದೆ.
ಇಲ್ಲೇ ಮಲಗಿದ್ದ?
ಹೌದು, ತುಂಬಾ ಭಯ ಆಯ್ತು ನನ್ಗೆ ಗೊತ್ತಾ?
ಆಯ್ತಾಯ್ತು, ಕೂಲ್ ಕೂಲ್. ಲೈಫಲ್ಲಿ ಇದೆಲ್ಲ ಕಾಮಣ್ಣು, ಸಮಾಧಾನ ಮಾಡ್ಕೊಟಾಮು. ಬಾ ಮನೆಯೊಳಗೆ ಹೋಗೋಣ. ಹೆಂಗಾಡ್ತಾವ ನೋಡಪ್ಪಿ, ಅವನ್ ಎಲ್ಲಿ ಮಲಗಿದ್ದ ಅಂತ ತೋರಿಸ್ತಾವನೆ ನೋಡಲ್ಲಿ.
ಇಲ್ಲೇ ಇಲ್ಲೇ ಮಲಗಿದ್ದೆ ನಾನು ಗೊತ್ತಾ?
ಒಂದು ದಿನಗಳಂತರ ನಂತರ ನಮ್ಮ ಮನೆ ಯಾರೋ ಮಣ್ತೋಡವ್ರೆ ದುಷ್ಕರ್ಮಿಗಳು ಅಂದ್ರೆ ಇರುವೆಗಳು. ಏನಮ್ಮ ಹತ್ರ ಇಪ್ಪಾಡಿ ಇಟ್ಟಿರೋದಕ್ಕೆ ಎದ್ರಕೋತವನಲ್ಲ ಇವನು.
ಇದೇನು ಇಲ್ಲಿಟ್ಟಿರೋದು? ಅದು ಸೈಡಿಗೆ ಇಟ್ಟರೆ ಮಾತ್ರ ನಾನು ಒಳಗೆ ಬರ್ತೀನಿ.
ಸರಿ ಬಾ, ಅದ್ ಸೈಡಲ್ಲಿ ಇಟ್ಟಿದ್ದೀನಿ ಬಾ, ಅದೇನು ಮಾಡಲ್ಲ ಬಾ. ಇವಾಗಲ್ಲ ಫ್ರೆಂಡ್ಸ್, ಯಾವಾಗ್ಲೇ ಅದನ್ನ ಇಟ್ಟರು ಅಡ್ಡ ಅವ್ನ್ ಬರಲ್ಲ, ಭಯ ಪಡ್ತಾನೆ. ಅಯ್ಯಯ್ಯ, ಇಂಥ ಪುಕ್ಲ ಅಂದ್ರೆ
ನಂಗೇನ್ ಭಯ ಇಲ್ಲ, ಆದ್ರೆ ಅದು ಯಾಕೋ ನಂಗೆ ಇಷ್ಟ ಆಗ್ತಿಲ್ಲ. ಸೈಡಲ್ಲಿ ಇಟ್ಟಿದೀಯಾ? ಅಬ್ಬಾ, ಸದ್ಯ ಈಗ ಆರಾಮಾಗಿ ಮಲಗ್ಬೋದು.
ಟ್ರೈಪಾಡ್ ನೋಡಿ ಎದುರ್ಕೋತಾನಂದ್ರೆ ಏನ್ ಹೇಳೋಣ ಫ್ರೆಂಡ್ಸ್ ಇವನ್ಗೆ.
ಇದೇನಿದು ನನ್ನ ಎದುರಿಸ್ತಿದೀಯಲ್ಲ? ಹತ್ರದಿಂದ ನೋಡ್ತೀನಿ. ಏನು ಭಯ ಪಡೋ ತರ ಏನಿಲ್ಲ.
ಅಲ್ಲೇನೈತೆ?
ಏನಿಲ್ಲ, ಸುಮ್ನೆ ಜೋಕು.
ನನ್ಗೂ ಎದುರಿಸ್ಬಿಡ್ತಾನೆ, ಏನೋ ಐತೆ ಮನೆ ಒಳಗೆ ಅಂತ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂದು ಗಂಟೆ ಆಯಿತು. ಈಗ ಅಡುಗೆಗೆ ಇಟ್ಟಿದ್ದೀನಿ, ಇಷ್ಟೊತ್ತು ಅಡುಗೆ ರೆಡಿ ಆಗಬೇಕಾಯ್ತು. ಶಿವನೇ ಹೇಳಿದ್ದು sigesoppu uppusaru ಮಾಡ್ತೀನಿ ಫ್ರೆಂಡ್ಸ್ ಅಂತ ಅಂತ ಹೇಳಿದೆ. ಅದು ಫ್ರೆಶ್ ಆಗಿದ್ದಾಗೆ ಮಾಡಬೇಕು, ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳೋಂಗಿಲ್ಲ, ಹಂಗೆ ಇಟ್ಕೊಳ್ಳೋಂಗಿಲ್ಲ. ಅದೇನೋ ಕಿತ್ತಿ ಹಂಗೆ ಇಟ್ಟುಬಿಟ್ರೆ ಅದು ಬಲ್ತೋಗ್ತೈತಂತೆ, ಕಿತ್ತ ಮೇಲೆ ಬಲಿತೈತಂತೆ, ಗಟ್ಟಿಯಾಗಿ ಹೋಗ್ತೈತಂತೆ. ಅದಕ್ಕೋಸ್ಕರ ಹಾಲು ತಂದು ಕೊಟ್ಟಿಲ್ಲ. ಅದಕ್ಕೆ ಈಗ ಬಂದು ತಂತು ತಂದಿಲ್ಲ, ತರಕ್ಕೆ ಹೋಗೈತೆ. ಅವರೇ ಬೇಳೆ ಬೇಕಾಕಿದ್ದೀನಿ, ಸ್ವಲ್ಪ ಅಕ್ಕಿ ತೊಳೆದಕ್ಕೆ ಇಟ್ಟಿದ್ದೀನಿ. ಇವೆರಡು ಬೇಯ್ತಾ ಇರಲಿ. ಈ ಗ್ಯಾಪಲ್ಲಿ ನಮ್ಮ ಗಂಟು ಮೂಟೆಯಲ್ಲಿ ಏನೇನೆಲ್ಲ ತುಂಬ್ಕೊ ಬಂದಿದ್ದೀನಿ ನೋಡೋಣ ಬನ್ನಿರಿ ಫ್ರೆಂಡ್ಸ್. ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಇದೆಲ್ಲಕ್ಕಿಂತ ಹೆಚ್ಚು ಇವೆಲ್ಲ. sigesoppu ಇದು ಹೊಸ ಮರ ಫ್ರೆಂಡ್ಸ್, ಅದಕ್ಕೆ ಇದ್ರಲ್ಲಿ ಹಾಕಿದ್ದೀನಿ ಏನು ಅನ್ಕೋಬೇಡ್ರಿ. ಆಮೇಲೆ ಮರದಲ್ಲಿ ಹಾಂ
ಏನು ಸಮಾಚಾರ? ಹ್ಞೂ
ಏನೇನೋ ತಿಂಡಿ,
ಹ್ಞೂ
ಇದು ಕನಸೆ
ಮಾಡ್ತೇವೆ ಐದು ನಿಮಿಷ.
ನಂದಿನಿ ಚಕ್ಲಿ ಬೆಣ್ಣೆ ಮುರುಕು.
ಹ್ಞೂ ಹ್ಞೂ ತೆಗಿ ನೋಡ ಹಂಗಿತ್ತ.
ಇದೇ ಫಸ್ಟ್ ಟೈಮ್ ತಂದಿರೋದಲ್ಲ ನಂದಿನಿ ಐಟಮ್ ನಮ್ಮ ಮನೇಲಿ.
ನಾನು ನೋಡಿದೆ, ಕಂಡೆ ತಗೊಂಡೆ.
ಅವತ್ತು ನೋಡಿದ್ದೆ, ಇವತ್ತು ತಗೊಂಡ. <laughs> ಯಾಕಂದ್ರೆ ಅವತ್ತಿಂದ ಅಲ್ಲೇ ತಗೊಳಕ್ಕೆ ನಾವು ಸಾವುಕಾರಲ್ಲ, middle class. I will taste it.
Taste ನೋಡೋಣ, ಚೆನ್ನಾಗದೆ ಅಂತ.
ಬೆಣ್ಣೆ ಮುರುಕು ತಿಂದು ಎಷ್ಟು ವರ್ಷಗಳಾಯ್ತು. ಬೇಕ್ರಿ ಈ ಥರ ಇಲ್ಲ.
ಹಾಂ.
ಹ್ಞೂ ಬೇಕ್ರಿಲಿ ಕಮ್ಮಂತ ಇರ್ತದೆ. sigesoppu ಫ್ರೆಂಡ್ಸ್, ಇದನ್ನ ತೊಳೆದಾದ್ಮೇಲೆ ಹಾಕೋತೀನಿ. ಹಾಲು ಬಂತು ಹೆಂಗೋ. ಮಾವಿನ ಹಣ್ಣು ಫ್ರೆಂಡ್ಸ್ ಸೇಮ್ ಬೆಲ್ಲನೇ ನೋಡಿ ಫ್ರೆಂಡ್ಸ್. ದೊಡ್ಡ ದೊಡ್ಡದಾಗಿ ನೋಡೋಕೆ ಚೆನ್ನಾಗಿ ಕಾಣಿಸ್ತಾವಂತ ಆ ಹಣ್ಣುಗಳು ತಗೊಳಕ್ ಹೋಗ್ಬೇಡಿ, ರುಚಿ ಪಚ್ಚಿ ಏನಿರಲ್ಲ. ಈ ಥರ ಸಣ್ಣ ತಗೊಳ್ರಿ ಫ್ರೆಂಡ್ಸ್, ಈ ಥರ ಕೆಂಪು ಕಲರ್ ಬಂದಿರಬೇಕು ಬೆಲ್ಲ. ಶಿವ ಆಲ್ರೆಡಿ ಮೂರು ಜಮಾಯಿಸೈತೆ, ನನ್ನ ತಿಂದೇ ಇಲ್ಲ, ತಿಂತೀನಿ.
ಸಾಂಬಾರ್ ಪುಡಿ ಮನೇಲಿ ಜಾಸ್ತಿ ಇತ್ತು ಫ್ರೆಂಡ್ಸ್, ಇನ್ನೊಂಚೂರು ಎತ್ಕೊಬಂದೆ. ಅವರು ಐಟಮ್ ಎಲ್ಲ ತೆಗ್ದಿಕ್ಕವರೆಲ್ಲ ನಿನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಮಾಡಿಸ್ತಾರೆ, ಅದಕ್ಕೆ ಎತ್ಕೊಬಂದೆ. ಅಲ್ಲಿಟ್ಟರೆ ಹುಳ ನೋಡೋ ಫ್ರೆಂಡ್ಸ್, ಎಲ್ಲ ಐಟಮು ಹುಳ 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 ನೋಡ್ಕೊಂಡೇ ಇಲ್ಲ, ಅದಕ್ಕೆ ಫ್ರಿಜ್ಜಲ್ಲಾದರೂ ಇಡ್ತೀನಿ. ಇದು ಕೀರೆ ಸೊಪ್ಪು, ಸೊಪ್ಪು ಸೊಪ್ಪು ನಮ್ಮ ಮನೇಲಪ್ಪೆ ಕೀರೆ ಸೊಪ್ಪು. ಇದಕ್ಕೆ ಬರೀ ಗೊಬ್ಬರ ಹಾಕಿ ಬೆಳೆಸಿರೋದು. ಕೀರೆ ಒಣಗೊನೆ ಎರಡು ಮಿಕ್ಸು, ಆದ್ರೆ ಕೀರೆನೆ ಫ್ರೆಂಡ್ಸ್, ಮೇಲೆ ಒಂದೆರಡು ಕಡ್ಡಿ ಒಣಗೊನೆ ಐತೆ ಇಷ್ಟೇ. ಇವತ್ತು ನಾವು ಅಲ್ಲೇ ಇದ್ದಿದ್ರೆ ಒಣಗೊನೆ ಸೊಪ್ಪಿದು ತಿನ್ ಕಿತ್ಕೊಬತ್ತಾ ಇದ್ದೆ.
ಬೇಡ ಹಂಗೆ ತಿನ್ಕೋತೀನಲ್ಲ.
ಯಾಕೆ ಎಲ್ಲ ತಿನ್ಕೋತೀಯಾ? ಇಡಪ್ಪಿ, ಚೆನ್ನಾಗಿಲ್ಲ ಅಂದ್ರೆ ನಾನು ತಿನ್ನಲ್ಲ ಅಂತ ಅರ್ಥನಾ? ನೋಡಿ ಫ್ರೆಂಡ್ಸ್, ಬೇಡ ತಿನ್ಕೋತೀನಿ ಅಂತ ಇದೆ. ಹಂಗೆ ಫ್ರೆಂಡ್ಸ್ ನಮ್ಮ ಮನೇಲಿ ಕಾಯೋದ್ ಗೀಯೋದಿಲ್ಲ. ಇದು ಸಹ ಸೊಪ್ಪೆ, ಇದು ಕೀರೆ ಸೊಪ್ಪೆ. ಅದು ಇದು ಬೆಳಗ್ಗೆ ಕಿತ್ಕೊ ಬಂದಿದ್ರು, ಇದು ಮಧ್ಯಾಹ್ನ ಸಂಜೆ ಕಿತ್ಕೊ ಬಂದಿದ್ದು. ಸೊಪ್ಪ ಸೊಪ್ಪು ನಮ್ಮ ಮನೇಲಿ ಒಂದು ವಾರ ಸೊಪ್ಪಮಯ. ಇದೇನು ಗಂಟೆ ಮುಟ್ಟೆ, ಹಾ ನಿಂಬೆಹಣ್ಣು, ಗಜ್ಜು ನಿಂಬೆಹಣ್ಣು, ಇದು ಸಣ್ಣ ನಿಂಬೆಹಣ್ಣು. ಬೇಳೆ ನಾನು ಕ್ಲೀನ್ ಮಾಡಿ ಇಟ್ಟಿದ್ನಲ್ಲ ಫ್ರೆಂಡ್ಸ್, ತಳದಲ್ಲಿ ಉದ್ರಿರೋದು ತುಂಬಿಟ್ಟಿದ್ನಲ್ಲ, ಅದು ಕೊಟ್ಟು ಕಳ್ಸವ್ರೆ. ಪುಡಿ ಪುಡಿ ಬೇಳೆ ಹೋಗ್ಲಿ ಬಿಡಿ, ಬೇಜಾರು ಮಾಡ್ಕೋಬಾರ್ದು ಇದಕ್ಕೆಲ್ಲ. ರೇಷ್ಮೆ ಹುಳ ಎತ್ಕೊ ಬಂದಿದ್ನಲ್ಲ ಫ್ರೆಂಡ್ಸ್, ಇದನ್ನ ದೇವ್ರ ಫೋಟೋ ಹತ್ರ ಇಕ್ಬೇಕು. ಮತ್ತೆ ಮೂರು ತೋತಾಪುರಿ. ಯಾವಾಗ ಹೋದ್ರೂ ನಮ್ಮ ಮನೆಗೆ ಮಿಸ್ ಮಾಡದೆ ಬರುವಂತಹ ಕುಂಬಳಕಾಯಿ. ಕುಂಬಳಕಾಯಿ ಜಾಸ್ತಿ ಬೆಳೀತಾರೆ ಫ್ರೆಂಡ್ಸ್. ಒಂದು ನೆಕ್ಸ್ಟ್ ಟೈಮ್ ಹೋದಾಗ ಹೊಲ್ದತ್ರ ಹೋಗ್ತೀನಿ, ವಿಡಿಯೋ ಮಾಡ್ತೀನಿ. ಕುಂಬಳಕಾಯಿ ಗಿಡ ಹೆಂಗ್ ಬೆಳೆಸಿರ್ತಾರೆ ಗೊತ್ತಾ ಫ್ರೆಂಡ್ಸ್, ನೀರು ಇಲ್ದಿರನೇ ಬೆಳೀತೈತಾ ಏನೋ ಗೊತ್ತಿಲ್ಲ. ಹೊಲ್ದತ್ರ ನೀರಾವರಿ ಎಲ್ಲ ಫ್ರೆಂಡ್ಸ್ ನಮ್ಮದು, ಮಳೆ ಬಿದ್ದಾಗ ಮಾತ್ರ ಬೆಳೆಯುವಂಥ ಬೆಳೆ ರಾಗಿ, ಗೋಧಿ, ಅವರೇ ಅವು ಇವು. ಕುಂಬಳಕಾಯಿ. ಇವಿಷ್ಟು ನಮ್ಮ ಐಟಮ್ಗಳು. ಇವನ್ನ ಹಿಂಗೆ ಇಡ್ತೀನಿ ಫ್ರೆಂಡ್ಸ್. ಇವಾಗ ಇದನ್ನ ಎತ್ತೋ ಸಾಹಸಕ್ಕೆ ನಾನು ಹೋಗಲ್ಲ, ಮೊದಲು ಅಡುಗೆ ಮಾಡಿ ತಿನ್ಬೇಕು, ಹೊಟ್ಟೆ ಹಸಿತೈತೆ. ಹಾಫ್ ಪ್ಲೇಟ್ ಅಷ್ಟು ಟೊಮೊಟೊ ಬತ್ತಿಂದಿದ್ದು. ಬನ್ನಿ ಫ್ರೆಂಡ್ಸ್, ಈ sigesoppu ತೊಳೆದು ಉಪ್ಸಾರು ಮಾಡುವ ಬನ್ನಿ, ಹಾಲ್ಬಿಟ್ಟು ಉಪ್ಸಾರು. ಇದೆಲ್ಲದಕ್ಕಿಂತ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟು ಮಲ್ಲಿಗೆ ಹೂವನ್ನೇ ನೋಡಲಿಲ್ಲ ಫ್ರೆಂಡ್ಸ್ ನಾನು. ಏನಾಗೈತೋ, ವಾವ್, ಅರಳೋಗೈತೆ ನೋಡಿ ಫ್ರೆಂಡ್ಸ್. ಪೋಣಿಸಿದ್ರೆ ಗುಚ್ಚಾಗಿ ಕಾಣಿಸ್ತೈತೆ. ಒಂದು ಮೊಳನ ಈ ಥರ ಪೋಣಿಸ್ಬಿಟ್ಟು ಮಲ್ಲಿಗೆ ಇದು ಜಡೆಗೆ ರೌಂಡಾಗಿ ಹಿಂಗೆ ಸುತ್ತಬಿಟ್ರೆ ಹಾ ಹಾ ಏನು ಸ್ಮೆಲ್ಲು ಮನೆಯೆಲ್ಲ. ಹೂವನ ನಾನೇನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಇವತ್ತು ಮುಡ್ಕೊಳ್ಳಲ್ಲ, ನಾಳೆ ಶುಕ್ರವಾರ ಒಳ್ಳೆ ದಿನ, ಹೂವು ಮುಡ್ಕೊಳ್ಳೋಕೆ ಒಳ್ಳೆ ದಿನ ನೋಡ್ತೀನಿ ನಾನು. ಶುಕ್ರವಾರ ಮುಡ್ಕೋತೀನಿ, ಪೂಜೆ ಇಲ್ಲ ನಂದು, ಮುಡ್ಕೋಬೋದು, ಮುಡ್ಕೋತೀನಿ. ಓಕೆ ಫ್ರೆಂಡ್ಸ್, ಈಗ ಅಡುಗೆ ಮನೆಗೆ ಹೋಗುವ ಬನ್ನಿ. ಮತ್ತೆ ಇನ್ನೊಂದು ಫ್ರೆಂಡ್ಸ್, ಈ sigesoppu ಉಪ್ಸಾರಿಗೆ ಒಗ್ಗರಣೆ ಹಾಕಂಗಿಲ್ಲ, ಮತ್ತೆ ಉಪ್ಸಾರು ಖಾರ ರುಬ್ಕೋತೀವಲ್ಲ ಅದಕ್ಕೆ ಹುಣ್ಸೆಹಣ್ಣು ಬಿಡಂಗಿಲ್ಲ. ಯಾಕಂದ್ರೆ ಹಾಲು ಬಿಟ್ಟು ಸಾರು ಮಾಡ್ತೀವಿ, ಹುಣ್ಸೆಹಣ್ಣು ಹಾಕಿದ್ರೆ ಒಡೆದೋಗ್ತೈತೆ, ಹುಣ್ಸೆಹಣ್ಣಿಗೂ ಹಾಲ್ಗೂ ಆಗ್ ಬರಲ್ಲ, ಅವು ಮುಂಗ್ಸಿ ಥರ.
ಹ್ಞೂ, ಅದಕ್ಕೆ ಆ ಥರ.
ಬೇಳೆ ಒಂದು ಮುಕ್ಕಾಲು ಭಾಗದಷ್ಟು ಬೆಂದ್ಕೊಂಡ್ರೆ ಸಾಕು. ಕುಕ್ಕರಲ್ಲಿ ಹಾಕಿದ್ರೆ ನುಣ್ಣಗಾಗ್ಬಿಡ್ತೈತೆ ಅಂದ್ಬಿಟ್ಟು ಪಾತ್ರೆಯಲ್ಲಿ ಬೇಯಕ್ಕೆ ಹಾಕಿದ್ದೆ. ಆಮೇಲೆ sigesoppu ಹಾಕೊಳ್ತಾ ಇದ್ದೀನಿ. ಮಾಡೋ ಖುಷಿನಲ್ಲಿ ಕಟ್ ಮಾಡ್ದಿರ ಹಂಗಂಗೆ ಹಾಕೋಬಿಟ್ಟೆ, ಪರವಾಗಿಲ್ಲ ಒಂದು ಇಡೀ ಇತ್ತು ಅಷ್ಟೇ. ಆಮೇಲೆ ತೆಂಗಿನಕಾಯಿ ತುರಿನೂ ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಇವಿಷ್ಟನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಐದಾರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಅಷ್ಟರಲ್ಲಿ ಸಾಕಾಗ್ತೈತೆ. ಕಾಯಿ ತುರಿನ ಈ ಥರ ಒಟ್ಟಿಗೆ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಉಪ್ಪು ನೀರು ಜಾಸ್ತಿ ಟೇಸ್ಟ್ ಬರ್ತೈತೆ, ಅಂದರೆ ಸಪ್ಪೆ ನೀರು ಅಂತೀರಲ್ಲ ಅದು. ಆಮೇಲೆ ಚೆನ್ನಾಗಿ ಕುದಿ ಬಂದ ಮೇಲೆ ಹಾಲು ಹಾಕ್ಕೋಬೇಕು. ಕಾಲು ಲೀಟ್ರಷ್ಟು ಹಾಲು ಹಾಕ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದೇ ಮೇನ್ ಇಂಗ್ರೀಡಿಯೆಂಟ್ ಇದರಲ್ಲಿ, ಸೂಪರಾಗಿ ಬರ್ತೈತೆ. ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಬಸ್ಕೊಳ್ಳೋದಷ್ಟೇ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆ ಎಂಥದ್ದು ಹಾಕಂಗಿರಲ್ಲ, ಈ ಥರ ಸೈಡಲ್ಲಿ ಬಸ್ತಿ ಇಟ್ಕೊಬಿಡೋದಷ್ಟೇ. ಆ ಉಪ್ಪು ನೀರಲ್ಲಿ ಬರೀ ಖಾರ ಇಲ್ದಿರನೇ ಮಕ್ಕಳಿಗೆ ತಿನ್ನಿಸ್ಬೋದು, ಹಾಲು ಮಿಕ್ಸ್ ಮಾಡಿ, ಅಷ್ಟು ಚೆನ್ನಾಗಿರ್ತೈತೆ. ಮತ್ತು ಒಂದು ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡು ಒಣಮೆಣ್ಸಿನ್ಕಾಯಿ ಹೂ ಹಳ್ದಿ ಉಳ್ದಿರೋ ಒಣಮೆಣ್ಸಿನ್ಕಾಯಿ ಅದು, ಅದನ್ನು ಹುರ್ಕೊಂಡೆ, ತರಬೇಕು, ಖಾಲಿ ಆಗ್ಬಿಟ್ಟೈತೆ. ಜಾರ್ಗೆ ಹಾಕ್ಕೊಂಡೆ, ಚಿಕ್ಕ ಜಾರ್ ರಿಪೇರಿ ಅಂದ್ಬಿಟ್ಟು. ಆಮೇಲೆ ಬೇಯಿಸಿಟ್ಕೊಂಡಿರೋ ಬೇಳೆ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು ಇವಿಷ್ಟೇ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ. ಇದಕ್ಕೆ ಹುಣಸೆಹಣ್ಣು ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕಿ ರುಬ್ಕೊಂಡೆ. ಜಾರ್ಗೆ ಸಿಗಲ್ಲ ಅಂತ ಅಂದ್ಬಿಟ್ಟು, ದೊಡ್ಡ ಜಾರ್ ಅಲ್ವಾ ಅದಕ್ಕೆ, ಅದಕ್ಕೋಸ್ಕರ ಅಂದ್ಬಿಟ್ಟು ಸ್ವಲ್ಪ ಅನ್ನ ಹಾಕ್ಬಿಟ್ಟು ರಾಗಿ ಮುದ್ದೆ ಥರನೇ ಮಾಡ್ಕೊಂಡಿದ್ದೆ.
sigesoppu uppusaru ರೆಡಿ ಫ್ರೆಂಡ್ಸ್. ವರ್ಷಕ್ಕೆ ಒಂದು ಸಲ ಇಲ್ಲ ಎರಡು ಸಲ, ಒಂದೇ ಸಲ ಬಿಡಿ ಸಿಗೋದಿದ್ದು ನಮಗೆ. ಅಮೃತ ಥರ ಕಾಯಬೇಕು.
sigesoppu
ಇನ್ನೊಂದು ಸ್ವಲ್ಪ ಹೊತ್ತು ಒದ್ದಾಡಿದ್ರೆ ಅಲ್ಲಿ ಇನ್ನೂ ಸಿಕ್ಕೋದು ಫ್ರೆಂಡ್ಸ್. ಆದರೆ ಮ್ಯಾಲಕ್ಕಿತ್ತು ಮುಳ್ಳು ಬೇರೆ. ಕೆಲ್ಸಕ್ಕೆ ಟೈಮ್ ಆಗ್ತೈತೆ ಅಂತ ಬಂದ್ಬಿಟ್ವಿ ಅಲ್ಲ. Better luck next time. ಇವನು ಬಿದ್ದವನೇ, ರಾತ್ರಿ ಬೈಕ್ ನಿದ್ದೆ ಮಾಡಿದ್ದಂಗಿಲ್ಲ ಅವನು.
ಸೂಪರ್ ಆಗಿದೆ.
ಸೂಪರ್ ಆಯ್ತಾ? ಸಖತ್ತಾಗೈತೆ ಫ್ರೆಂಡ್ಸ್. ಅನ್ನಕ್ಕಂತೂ the best sambar ಅದು ಅಲ್ಲ.
ರಸ ಹೋದ ಸೊಪ್ಪಿನ ರಸ.
ಹಾಂ, ಸೊಪ್ಪಿನ ರಸ ಮಿಕ್ಸ್ ಆಗಿರ್ತೈತೆ ಆ ಉಪ್ಪು ನೀರೊಳಗೆ. ಸಂಜೆಗೆ ಅದಕ್ಕೆ ಅನ್ನ ಮಾಡ್ಬಿಡ್ತೀನಿ ಅಷ್ಟೇ, ಬೇರೆ ಏನು ಅಡುಗೆ ಇಲ್ಲ ಫ್ರೆಂಡ್ಸ್.
ಉಪ್ಪು ಖಾರ ಹಾಕೊಳ್ಳಂಗಿಲ್ಲ, ಉಪ್ಪು ನೀರಲ್ಲಿ ತಿನ್ಕೋಬೋದು.
ಅಲ್ಲ, ಕಮ್ಮಗಿರ್ತೈತೆ.
ಖಾರನೇ ಬೇಡ.
ಹ್ಞೂ, ನೆನ್ನೆಲ್ಲ ನಿದ್ದೆ ಇರಲಿಲ್ವಾ ಫ್ರೆಂಡ್ಸ್ ಸರಿಯಾಗಿ? ಜಾಗ ಚೇಂಜ್ ಆದರೆ ನಿದ್ದೆ ಬರಲ್ಲ. ಒನ್ ಅವರ್ ಮಲಗಿ ಎದ್ದು ಆಚೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಷ್ಟರಲ್ಲಿ ಶಿವ ಒಂದು ದೊಡ್ಡ ದುರಂತನೇ ಮಾಡೈತೆ ಮನೇಲಿ. ಸಿಲಿಂಡ್ರ್ ಇನ್ನೂ ಖಾಲಿ ಆಗಲಿಲ್ಲ, ಉರಿತಾ ಇತ್ತು. ಶಿಫ್ಟ್ ಮಾಡಿಬಿಟ್ಟೈತೆ ಖಾಲಿ ಅಂದ್ಬಿಟ್ಟು ಕೊಟ್ಟು ಕಳಿಸ್ಬಿಟ್ಟೈತೆ ಖಾಲಿ, ಹೊಸ ಸಿಲಿಂಡ್ರ್ ಬೇಕು ಅಂತ. ಏನು ಹೇಳೋಣ ಫ್ರೆಂಡ್ಸ್ ನಾವು, ಇಂಥ ದುರಂತ ಮಾಡಿದ್ವು ಅಲ್ಲದೆ ದಿಮ್ ಮುಚ್ಕೊಂಡು ನಿದ್ದೆ ಮಾಡ್ತೈತೆ,
ನನಗಿದ್ರ ಒಂಥರ ಸಂತೋಷ.
ಯಾರಿಗೂ ಮುಖ ತೋರಿಸ್ಬಾರ್ದು ಅಂದ್ಬಿಟ್ಟು. ಇವನು ಅಷ್ಟೇ. ಓಕೆ ಫ್ರೆಂಡ್ಸ್, ಈ ಮನೇನ ನಾನು ಎಲ್ಲ ಎತ್ತಂಗಡಿ ಮಾಡಬೇಕಂದ್ರೆ ಮೊದಲು ನಾನು facepack ಹಾಕಬೇಕು. ಮನೇಲೆ ಹೋಮ್ ರೆಮಿಡಿ ಟ್ರೈ ಮಾಡೋಣ ಅಂದರೆ ತುಂಬ ಟೈಮ್ ತಗೊಬಿಡ್ತೈತೆ. ನೋಡಿ ಮನೆ ಬಾಗ್ಲೆಲ್ಲ ಹೆಂಗೈತೆ, ನೋಡ್ತಾ ಇದ್ರೆ ನಿದ್ದೆನೂ ಬರ್ತಿಲ್ಲ, ಕನ್ಸಲ್ಲೆಲ್ಲ ಇವೇ ಬರ್ತವೆ, ಆದರೆ ಎದ್ದು ಮಾಡೋಕ್ಕೆ ಹೋಗ್ತಿಲ್ಲ, ರೆಸ್ಟ್ ಬೇಕು ಅನಿಸ್ತಿದೆ. ಅದಕ್ಕೆ ಪಟಪಟ ಅಂತ facepack ಹಾಕ್ಕೊಂಡು ಪಟಪಟ ಅಂತೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ.
ಯಾಕೆ?
ಯಾಕೆ?
ಮುಖ ತೋರಿಸು, ಮಾಡಿದ್ದಾಯ್ತು ಇನ್ನೇನು, ಮುಖ ಮುಚ್ಕೊಂಡು ನಿದ್ದೆ ಮಾಡೋಂಥದ್ದು. ಓಕೆ ಫ್ರೆಂಡ್ಸ್, ಇವೆರಡು ಐತೆ ಫ್ರೆಂಡ್ಸ್. ಇದು ನಮ್ಮ ಅಕ್ಕನೇ ಕೊಟ್ಟಿದ್ದೀವಿ ಎರಡೂ. ಇದನ್ನು ಟ್ರೈ ಮಾಡಲಿಲ್ಲ ಒಂದು ಸಲನೂ. ಚಾರ್ಕೋಲ್ facepack ಒಂದು ಸಲನೂ ಟ್ರೈ ಮಾಡಲೇ ಇಲ್ವಲ್ಲ, ಅದಕ್ಕೆ ಇವತ್ತು ಎಕ್ಸ್ಪೆರಿಮೆಂಟ್ ಮಾಡೋದು ಬೇಡ. ಬರೋ ವೀಕಲ್ಲಿ ಫಸ್ಟ ಪಕ್ಕ ಟ್ರೈ ಮಾಡ್ತೀನಿ. ಇದು ಮಾ ಟ್ರೈ ಮಾಡಬೇಕು ಅಂದಾಗೆಲ್ಲ ಮರ್ತೋಗ್ತಾ ಇದ್ದೀನಿ, ಮಿಸ್ ಆಗ್ತಿದೆ. ಇದನ್ನು ಮಾತ್ರ ಆಲ್ಮೋಸ್ಟ್ ಒಂದು ಐದಾರು ಸಲ ಟ್ರೈ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಪಕ್ಕ ವರ್ಕ್ ಆಗ್ತಿದೆ. ಇದೇನಂದರೆ ಫೇರ್ನೆಸ್ಸು ಕೇಸರ್ facepack. ಸಡನ್ನಾಗಿ ನನಗೆ ಬೇಕು ಅಂದರೆ ಇದನ್ನೇ ಟ್ರೈ ಮಾಡ್ತೀನಿ. Let's start. Already ಖಾಲಿ ಆಗ್ತಾ ಬಂದ್ಬಿಟ್ಟೈತೆ. ಇನ್ನೊಂದು ಸತಿ ಇನ್ನೊಂದು ಸತಿ ಯೂಸ್ ಮಾಡಿಬಿಟ್ಟು ಬಿಸಿಲು ಎಸ್ದು ಬಿಡೋದು. ಇದೊಂಥರ ಕ್ರೀಮ್ ಥರ ಬರುತ್ತೆ. ಅಯ್ಯಪ್ಪ ಸ್ವಾಮಿ, ಇದು ಖಾಲಿ ಆದ್ರೂ ಇದ್ರೊಳಗಡೆ ಮುಖ ಹಾಕ್ಬಿಟ್ಟು ಒರೆಸ್ತೀನಿ ಹೊರ್ತು ಎಸೆಯೋ ಮಗಳೇ ಅಲ್ಲ ಫ್ರೆಂಡ್ಸ್.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಪೂರ್ತಿಯಾಗಿ ಖಾಲಿ ಮಾಡಬೇಕು. ಈ ಥರ ಬರ್ತೈತೆ. ಇದನ್ನು ಹಚ್ಕೊಳ್ಳೋದು ಕ್ರೀಮ್ ಥರ, facepack ಥರ.
ಈ ಕ್ರೀಮು ನಮ್ಮ ಅಕ್ಕ ಕೊಟ್ಟಿದ್ದು, ಸ್ಕಿನ್ಗೆ ಅಡ್ಜಸ್ಟ್ ಆದರೆ ತಗೋ ಅಂತ ಅಂದ್ಬಿಟ್ಟು ಎತ್ಕೊಬಂದು ಒಂದು ಆರು ತಿಂಗಳಾಯ್ತೇನೋ, ಸ್ಕಿನ್ಗೇನೋ ಸೆಟ್ ಆಯಿತು ನನಗೆ, ಒಳ್ಳೆ ರಿಸಲ್ಟ್ ಕೊಡ್ತೈತೆ. ಆದರೆ ತಗೊಳ್ತಾನೆ ಇಲ್ಲ, ಅದರಲ್ಲೇ ಖಾಲಿ ಮಾಡ್ತಾ ಇದ್ದೀನಿ. ಅಂದರೆ ಹೋಮ್ ರೆಮಿಡೀಸೇ ಜಾಸ್ತಿ ಮಾಡ್ತಾ ಇರ್ತೀನಲ್ಲ ಫ್ರೆಂಡ್ಸ್, ಅದಕ್ಕೆ ನನಗೆ ಈ ಕಡೆ ಎಲ್ಲ ಗಮನ ಬರಲ್ಲ ಅಷ್ಟೊಂದು. ಇದು ಸಹ ಬೆಸ್ಟ್ ರಿಸಲ್ಟ್ ಕೊಡ್ತೈತೆ.
ಫೇಸ್ ಕೆಲಸ ಮುಗೀತು, ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಾನು ಹೆಂಗ್ ಕಾಣಿಸ್ತಾ ಇದ್ದೀನಿ ನೋಡಪ್ಪಿ. ಟಾಮುಗೆ ಎಬ್ಬರಿಸ್ಬಿಟ್ಟು ಮುಖ ತೋರಿಸ್ಬೇಕಿತ್ತಾಗ್ಲೇನೆ. ಸಡನ್ ಆಗಿ ನಿದ್ದೆಯಿಂದ ಎಚ್ಚರ ಆಗ್ಬಿಟ್ಟು ಕಚ್ಚೆ ಹಾಕ್ಬಿಡ್ತಾನೋ ಏನೋ ಗೊತ್ತಿಲ್ಲ. ಟಾಮುಲು
ಏನು, ಈಗ ನಾನು ಭಯ ಪಡ್ಬೇಕಾ?
ಟಾಮು
ಇದಿಲ್ಲ ಅಂದ್ರೆ ಇನ್ನ ಭಯಂಕರವಾಗಿ ಕಾಣಿಸ್ತೀಯ. ಇದೇ ಬೆಸ್ಟ್, ನಂಗೇನ್ ಭಯ ಇಲ್ಲ.
ಮುಖ ನೋಡು.
ನಾನು ಹುಟ್ಟಾಗಿಂದ ನೋಡ್ತಾನೆ ಇದ್ದೀನಿ, ಅದ್ರಲ್ಲಿ ಏನಿದೆ?
ನನ್ನ ಈ ಗೆಟಪ್ ಹಾಕಿರೋ ಟೈಮಲ್ಲಿ ಒಂದೇ ದೇವರಲ್ಲಿ ನಾನು ಕೇಳ್ಕೊಳ್ಳೋದು, ನಮ್ಮ ಮನೆಗೆ ಯಾವುದೇ ನೆಂಟರು ಬಂದು ಬಗ್ ನೋಡದೇ ಇರಲಿ ಅಂದ್ಬಿಟ್ಟು. ಅಲ್ಲೇ ಶಾಕಾಗಿ ಶೇಕ್ ಆಗ್ಬಿಟ್ಟು ಬಿದ್ದೋಗ್ಬಿಡ್ತಾರೆ ಈ ಅವತಾರದಲ್ಲಿ ನೋಡಿದ್ರೆ. ಒಂದು ಎರಡು ಮೂರು ಕೆಲಸ ಒಟ್ಟೊಟ್ಟಿಗೆ ಆಗಬೇಕು ಫ್ರೆಂಡ್ಸ್ ನನಗೆ. facepack ಹಾಕ್ಕೊಂಡು ರೆಸ್ಟ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಹಾಂ ಅದು ನನ್ನ ಜಾಯ್ ಮಾನದಲ್ಲೇ ಇಲ್ಲ. facepack ಏರ್ ಪ್ಯಾಕ್ ಹಾಕ್ಕೊಂಡು ಅದು ಇದು ಕೆಲಸ ಮಾಡ್ತಾ ಇರಬೇಕು. ಅದೇ ಯೋಚನೆಯಲ್ಲಿ ಅದೇಕ್ಕೆ ಟೈಮ್ ಕೊಟ್ಟು ಕುತ್ಕೋಬೇಕಂದ್ರೆ ನನಗೆ ಮೆಂಟಲ್ ಆಗಿಬಿಡ್ತೀನಿ. ಅದಕ್ಕೆ ಈ ಥರ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಒಂದು ವಾರ ಆಯ್ತೇನೋ ಬಟ್ಟೆಗಳು ಒಗ್ದು ಈ ಮಳೆನಲ್ಲಿ ಒಣಗಿಸಿ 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 ಕೊನೆಗೂ ಸೋಫಾ ಮೇಲೆ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದೆ ಊರಿಗೆ ಹೋದಾಗ. ಸ್ವಲ್ಪ ಒಣಗಿದ್ದು, ಅದಕ್ಕೆ ಮಡ್ಚಿ ಒಂದೊಂದೇ ಇಟ್ಕೊಳ್ತಾ ಇದ್ದೀನಿ. ಇವರಿಬ್ಬರಿಗಂತೂ ಮಾಡೋಕ್ಕೆ ಕೆಲಸನೇ ಇಲ್ಲ, ಸುಮ್ಮನೆ ನಿದ್ದೆ ಮಾಡೋದು. ನೋಡಿದ್ರೆ ಹೊಟ್ಟೆ ಉರಿತೈತೆ. ಇನ್ನೊಂದು ಜನ್ಮಕ್ಕೆ ಶಿವಾಗ ಹುಟ್ಟಬೇಕು ಇಲ್ಲ ಟಾಮಾಗಿ ಹುಟ್ಟಬೇಕು ಅನ್ನೋ ಅನ್ನಿಸ್ತೈತೆ. ಆಮೇಲೆ ಮನೆಯಿಂದ ತಂದಿದ್ವಲ್ಲ ಫ್ರೆಂಡ್ಸ್ ಊರಿಂದ ರೇಷನ್ಗಳು, ಕರಿ ಕವರಲ್ಲಿ ಇರ್ ಇಡಬಾರ್ದು ಸೊಪ್ಪುಗಳು ಅವು ಇವು ಅಂತಾರೆ ಎಲ್ಲ, ಅದಕ್ಕೆ ವೈಟ್ ಕವರ್ಗೆ ಚೇಂಜ್ ಮಾಡಿಕೊಂಡೆ. ವೈಟ್ ಕವರ್ ಸಹ ಸಿಗ್ತಾಯಿಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೆ ಇರೋದ್ರಲ್ಲಿ ಒಂದು ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಿಂಗೆ ಊರಿಂದ ಬಂದರೆ ಒಂದು ಸ್ವಲ್ಪ ತರಕಾರಿ ಅವು ಇವೆಲ್ಲ ಇರ್ತವೆ, ಒಂಥರ ಖುಷಿ ಆಗ್ತೈತೆ. ಎಲ್ಲರಿಗೂ ತವ್ರ ಮನೆಯಿಂದ ಬರ್ತೈತೆ ಈ ಥರ ಐಟಮ್ಗಳು. <laughs> ನನಗೆ ಗಂಡನ ಮನೆಯಿಂದ ಬರ್ತೈತೆ, ನಾನೇ ಹೋಗಿ ಎತ್ಕೊಬರೋದು, ಇಲ್ಲ ಶಿವ ಹೋಗಿ ಎತ್ಕೊಬರೋದು. ಅಲ್ಲಿದ್ದರೆ ಸುಮ್ಮನೆ ವೇಸ್ಟ್ ಆಗ್ತೈತೆ, ನೀವೇ ನೋಡಿರ್ತೀರ, ಹುಳ ಅವು ಇವು ಬೀಳ್ತವೆ, ಇಲ್ಲ ಬೇರೆಯವ್ರಿಗೆ ಯಾರಿಗಾದ್ರೂ ಕೊಟ್ಬಿಡ್ತಾರೆ. ನಾವಿಲ್ಲಿ ಕೊಂಡ್ಕೊಂಡು ತಿನ್ನೋದ್ಕಿಂತ ಹೋಗಿ ಎತ್ಕೊಬಂದು ತಿನ್ನೋದೇ ವೇಸ್ಟ್ ಅಲ್ಲ. ಅದಕ್ಕೋಸ್ಕರ ಇವನ್ನೆಲ್ಲನೂ ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮಾವಿನ ಹಣ್ಣು ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟ್ ಆಗೈತೆ. ನನಗೆ ಮನೆಗೆ ಬಂದಮೇಲೆ ಅನ್ನಿಸ್ತು ಟೇಸ್ಟ್ ನೋಡ್ಬಿಟ್ಟು ಇನ್ನೊಂದು ಕೆ ಜಿ ಎಕ್ಸ್ಟ್ರಾ ತಗೊಬಿಡ್ಬೇಕಾಗಿತ್ತು. ನೂರು ನೂರು ರೂಪಾಯಿ ಕೊಟ್ಟರು ಪರವಾಗಿಲ್ಲ ಫ್ರೆಂಡ್ಸ್, ಆದರೆ ಟೇಸ್ಟ್ ಜಾಸ್ತಿ ಇತ್ತು. ಇನ್ನೊಂದು ಜನ್ಮಕ್ಕೆ ಅದು ಸಿಗ್ತೈತೆ ನನಗೆ ತಿನ್ನೋಕ್ಕೆ. ಚೈಲ್ಡ್ಹುಡ್ಡಲ್ಲಿ ತಿಂತಾಯಿದ್ವಿ ಈ ಥರ ಟೇಸ್ಟು, ಮತ್ತೆ ಈಗಲೇ ತಿಂದಿದ್ದು ತುಂಬ ಮಿಸ್ ಮಾಡ್ಕೊಳ್ತಿದ್ದೆ ಈ ಥರ ಟೇಸ್ಟ್ನ. ಫೈನಲಿ ಟೇಸ್ಟ್ ನೋಡಿದೆ. ಆಮೇಲೆ ಮನೆ ಬಾಗಿಲೆಲ್ಲ ಒಂದು ಸ್ವಲ್ಪ ಗುಡಿಸ್ಕೊಂಡೆ. ಬಂದಾಗಿಂದ ಮನೆ ಬಾಗಿಲು ಗುಡಿಸೇ ಇರಲಿಲ್ಲ, ಕ್ಲೀನಾಗಿತ್ತು. ಮತ್ತು ನಾನು ಬೇರೆ ಸುಸ್ತಾಗಿ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಕುತ್ಕೊಬಿಟ್ಟಿದ್ದೆ. ಅದಕ್ಕೆ ಈಗ ಗುಡಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಕೆಲಸ ಮುಗಿದ್ಮೇಲೆ ಆಮೇಲೆ ಸಮಾಧಾನ ಆಗೋದು ಹೆಣ್ಮಕ್ಳಿಗೆ.
ಮದುವೆ ಹಾಕೋದು ಬೇಡ, ಸಂಸಾರನೂ ಬೇಡ.
ಹ್ಞೂ ಮದುವೆಗೆ ಇಷ್ಟು ವರ್ಷ ಆದ್ಮೇಲೆ ಅನ್ನಿಸ್ತಾ ಮದುವೆ ಆಗೋದು ಬೇಡ ಅಂತ?
ಅಳ್ಬೇಡಿ ಒಡೆಯ, ಅಳ್ಬೇಡಿ.
ನನಗೆ ಮದುವೆ ಆಗಿದ ತಕ್ಷಣನೇ ಅನ್ನಿಸ್ತು. ನಾನು ಯಾರಿಗೆ ಹೇಳಿ, ಸಿಲಿಂಡರ್ ಎತ್ಕೊ ಬಂದಿದ್ದಕ್ಕೆ ಮದುವೆ ಆಗೋದು ಬೇಡವಂತೆ. ಆಹಾ, ಬಿಲ್ಡಪ್ ರಾಜ ಅಲ್ಲ, ಇರೋ ಸಿಲಿಂಡರ್ನ ಕೊಟ್ಬಿಟ್ಟು ಎತ್ಕೊ ಬರ್ತಾ ಇದೀಯ ಅಂದ್ರೆ ನೀನೆಂತ ಬಾಹುಬಲಿ ಇರಬೇಕು. ಎತ್ತ ಎತ್ತ ಎತ್ತು, ನನ್ ಗಂಡ ಬಾಹುಬಲಿ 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 ಶಿವಬಲಿ ಶಿವಬಲಿ.
ಆಯ್ತು
ಥೂ, ಇದು ಚೆನ್ನಾಗಿಲ್ಲ, ಬಾಹುಬಲಿನೇ ಚೆನ್ನಾಗೈತೆ. ನಾನೇ ಎತ್ಕೊಬತ್ತೀನಿ ಬಿಡಪ್ಪಿ, ಹೋಗ್ಲಿ ಒಂದೇ ಕೈಯಲ್ಲಿ.
ಬಿಟ್ಬೇಡ
ಹಾ, ಫಿಟ್ ಮಾಡು. ಈಗಲೇ ಬಂದ್ಬಿಡ್ತಾ ಅರ್ಧವರ್ಗೆನೆ?
ಎತ್ಕೊಂಡ್ಬಿಟ್ಟಾನೆ.
ಅಂದ್ರೆ ಬೇರೆಯವರು ಬುಕ್ ಮಾಡಿ ತಗೋತಾರಲ್ಲ ಫ್ರೆಂಡ್ಸ್, ಅವ್ರ ಹೆಸರಲ್ಲಿ ನಾವು ನಮ್ಮ ದುಡ್ಡು ಕೊಟ್ಟು ಬುಕ್ ಮಾಡಿ ತಗೊಳ್ಳೋದು.
ಒಂದು.
ಐದು ತಿಂಗಳಿಂದ ಕಾಯ್ದು ಕಾಯ್ದು ಸಾಕಾಯ್ತು, ಖಾಲಿ ಆಗ್ತೈತೆ ಖಾಲಿ ಆಗ್ತೈತೆ ಖಾಲಿ ಆಗ್ತೈತೆ ಅಂತ. ಅತ್ತ ತಲೆ ಕೆಡ್ಸ್ಕೊಳ್ಳೋದೇ ಬೇಡ ಅಂದ್ಬಿಟ್ಟು ಕೊಟ್ಬಿಟ್ವಿ. ಟೆನ್ಷನ್ನೇ ಬೇಡ, ಇವಾಗ ಖಾಲಿ ಆಗ್ತೈತೆ, ಅವಾಗ ಖಾಲಿ ಆಗ್ತೈತೆ, ಇವಾಗ ಖಾಲಿ ಆಗ್ತೈತೆ, ಕೊಟ್ಟೇ ಬಿಟ್ವಿ. ನಮ್ಮಂಥವ್ರೇ ಇರಬೇಕು. ಸರಿ, ಫಿಟ್ ಮಾಡು. ಓಕೆ ಫ್ರೆಂಡ್ಸ್, ನಾನು ಈ ಸುಂದರವಾದ ಮುಖವನ್ನು ತೊಳೆದುಕೊಂಡು ಬಂದು ತೋರಿಸುವೆ ಹೆಂಗಿರುವೆ ಅಂತ. ಅದೇ ಉಪ್ಪು ಸಾರ್ದು ಉಪ್ಪು ನೀರು ಐತೆ ಫ್ರೆಂಡ್ಸ್, ಅದಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ನಾಳೆ ನಾನು ಬೆಳಗ್ಗೆನೆ ಬೇಗನೆ ಹೊರಡಬೇಕು. ಅದಕ್ಕೆ ಶಿವಾಗ ಏನಪ್ಪ ಅಡುಗೆ ಮಾಡಿ ಇಟ್ಬಿಟ್ಟು ಹೋಗೋದು, ಮುದ್ದೆ ಸಾರು ಲೇಟಾಗಿ ಆಗ್ತೈತೆ, ಅನ್ನ ಸಾರು ಲೇಟಾಗಿ ಆಗ್ತೈತೆ, ಅವೆರಡು ಮಿಕ್ಸ್ ಮಾಡಿದ್ರೆ ಶಿವ ವಾಮಿಟ್ ಮಾಡ್ಕೋತೈತೆ. ಹಿಂಗೆಲ್ಲ ಯೋಚನೆ ಮಾಡಿ ಒಂದು ಫಿಕ್ಸ್ ಆಗಿದ್ದೀನಿ ಫ್ರೆಂಡ್ಸ್. ಹೆಂಗೋ ಫ್ರೆಶ್ ಆಗಿ ತರಕಾರಿ ಎಲ್ಲವೇ ಒಂದು ನಾಲ್ಕು ಗಂಟೆ ಅಷ್ಟರಲ್ಲಿ ಎದ್ಬಿಟ್ಟು ಶಿವಾಗೆ ಪಲಾವ್ ಮಾಡ್ಬಿಡೋಣ ಅಂತ. ಪಲಾವ್ ಮಾಡ್ಬೇಕಂದ್ರೆ ರಿಸ್ಕ್ ಫ್ರೆಂಡ್ಸ್, ಗೊತ್ತಲ್ಲ, ಟೈಮ್ ಜಾಸ್ತಿ ತಗೊಳ್ತೈತೆ. ಅದಕ್ಕೆ ನಾನು ಅಡುಗೆಗೆ ಈಗಲೇ ರೆಡಿ ಮಾಡಿರ್ತೀನಿ ಫ್ರೆಂಡ್ಸ್. ತರಕಾರಿ ಎಲ್ಲ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಪ್ಯಾಕ್ ಮಾಡಿರ್ತೀನಿ. ಈ ಥರ ನೈಟಲ್ಲಿ ತರಕಾರಿ ಕಟ್ ಮಾಡಿ ಇಟ್ಕೊಂಡು ಬೆಳಗ್ಗೆ ಅಡುಗೆ ಮಾಡ್ಕೊಂಡು ತಿನ್ನೋದು ಒಳ್ಳೇದಲ್ಲ, ಆದರೂ ತಪ್ಪಲ್ಲ ಇಂಥ ಟೈಮಲ್ಲಿ. ತರಕಾರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಪುದೀನ, ಹಸಿಮೆಣಸಿನಕಾಯಿ ಇವೆಲ್ಲ ಪೇಸ್ಟು, ಇವಿಷ್ಟು ರೆಡಿ ಮಾಡಿ ಇಟ್ಕೋತೀನಿ ಫ್ರೆಂಡ್ಸ್. ಈಗ ಅನ್ನ ಹೋಗಿ ಆ್ಯಪಲ್ಲಿ ಬಟಾಣಿ ತರಕ್ಕೆ ಜ್ಞಾನ ಬರಲ್ಲ ಫ್ರೆಂಡ್ಸ್, ಅದಕ್ಕೆ ಕಡಲೆಕಾಳು ಬಳಸ್ತೀನಿ ಪಲಾವ್ಗೆ. ಇದು ಹಾಕ್ಬೋದು, ಪರವಾಗಿಲ್ಲ. ಚೋಯಾ ಚಂಕ್ಸ್ ಚುಂಕ್ ಚೋಯಾ ಚುಂಕ್ಸು ಇಲ್ಲೈತೆ, ಚೋಯಾ ಚುಂಕ್ಸು, ಬಟಾಣಿ, ಕಡಲೆಕಾಳು, ಇವು ಮೂರೂ ಟೊಮೆಟೊ ಬಾತು ಪಲಾವ್ಗೆ ಯಾವ ಬೇಕಾದ್ರೂ ನಾವು ಮ್ಯಾಚ್ ಮಾಡ್ಬೋದು, ಅದು ನಮ್ಮ ಇಷ್ಟ ಫ್ರೆಂಡ್ಸ್. ಅದಕ್ಕೆ ಕಡಲೆಕಾಳು ನೆನೆಸಿರ್ತೀನಿ.
ಮುಖ ತೋರ್ಸೋದು ಮರ್ತಿದ್ದೆ ಫ್ರೆಂಡ್ಸ್, ಹಿಂಗಾಗೈತೆ. ಅನ್ನ ಆಗೋಷ್ಟ್ರಲ್ಲಿ ತರಕಾರಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅನ್ಕೊಂಡೆ ಫ್ರೆಂಡ್ಸ್, ಆಗಲೇ ಇಲ್ಲ. ಉಪ್ಸಾರ್ಗ ಅನ್ನಕ್ಕೆ ನಾನು ಫ್ಯಾನು, ಅದಕ್ಕೆ ತಿನ್ಬಿಟ್ಟು ಎನರ್ಜೆಟಿಕ್ ಆಗಿ ಕಟ್ ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಊಟ ತಿಂತಾ ಇದ್ದೀನಿ. ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್, ಅನ್ನಕ್ಕೆ ಮಾತ್ರ ಸೂಪರ್ ಡೂಪರ್ ಆಗಿರ್ತೈತೆ. ಓಕೆ ಫ್ರೆಂಡ್ಸ್, ನಾಳೆ ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ತರಕಾರಿ ಇಷ್ಟೇ ಇದ್ದಿದ್ದು ಫ್ರೆಂಡ್ಸ್. ಸೊಪ್ಪುಗಳೈತೆ, ತರಕಾರಿ ಇಷ್ಟೇ ಇದ್ದಿದ್ದು. ಕ್ಯಾರೆಟು, ಬೀನ್ಸು, ತೊಂಡೆಕಾಯಿ. ತೊಂಡೆಕಾಯಿ ಹಾಕಲ್ಲ, ಆದರೂ ನಾನು ಹಾಕ್ಬಿಡ್ತೀನಿ. ಮತ್ತು ಇದು ಮಸಾಲೆಗೆ ಫ್ರೆಂಡ್ಸ್ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಚಿಪ್ಪಲ್ಲಿ ಒಂಚೂರು ಇತ್ತು ಫ್ರೆಂಡ್ಸ್, ಹಂಗೆ ಇಟ್ಟರೆ ಸುಮ್ಮನೆ ವೇಸ್ಟ್ ಆಗ್ತಿತ್ತಲ್ಲ ಅಂದ್ಬಿಟ್ಟು ಹಾಕ್ಬಿಟ್ಟೆ. ಟೊಮೊಟೊ ಬತ್ತಿಗೆ ಹಾಕಿ ಮಾಡ್ಬೋದು ತೆಂಗಿನಕಾಯಿನ, ಹಂಗಾಗಿ ತರಕಾರಿ ಇಷ್ಟೇ. ಈರುಳ್ಳಿ ಬೆಳ್ ಈರುಳ್ಳಿ ಮತ್ತು ಟೊಮೊಟೊ ಮಾತ್ರ ಬೆಳಗ್ಗೆ ಕಟ್ ಮಾಡ್ಕೋತೀನಿ, ಇನ್ನೆಲ್ಲ ಇವಾಗಲೇ ರೆಡಿ ಮಾಡ್ಕೋತೀನಿ. ಇದು ಕೊತ್ತಂಬರಿ ಮತ್ತು ಪುದೀನ, ಪುದೀನನ ಇತ್ತಲ್ಲ ಹಂಗಾಗಿ ಪುದೀನನೂ ಹಾಕ್ಬಿಟ್ಟು ಬಾತ್ ಮಾಡ್ತೀನಿ. ಈಗ ಇದನ್ನು ಎರಡು ಸಲ ತೊಳ್ಕೊಂಡಿದ್ದೀನಿ. ಇವಿಷ್ಟನ್ನು ಒಟ್ಟಿಗೆ ಹಾಕಿ ಪೇಸ್ಟ್ ಮಾಡಿಟ್ಬಿಟ್ರೆ ಇಷ್ಟೇ, ಸಿಂಪಲಾಗಿ ಪಲಾವ್ಗೆ ಪೇಸ್ಟು ಇರೋದ್ರಲ್ಲಿ ಮಾಡ್ತಾ ಇರೋದು ತಿಂತಾ ಇರೋದಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಪೇಸ್ಟ್ ರುಬ್ಬಿ ತರಕಾರಿ ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಟಾಮು ಊಟ ಹಾಕಬೇಕು. ತಿನ್ನಿ ಬಾಸ್,
ವಾವ್, ಹಾಲು ಅನ್ನ my favourite.
ಊಟ ಮಾಡಲ್ಲಪ್ಪ.
ಮುಂದೆ.
ಆಮೇಲಿಂದ ಊರಿಂದ ನಿದ್ದೆ ನಿದ್ದೆ ಫ್ರೆಂಡ್ಸ್, ನಿದ್ದೆ ಕೆಟ್ಟಿರೋಳು ನಾನು, ನಾನೇ ನಿದ್ದೆ ಮಾಡಲಿಲ್ಲ, ಅದೇನು ನಿದ್ದೆ ಮಾಡ್ತಿದ್ದೆ ಏನೋ. ಓಕೆ ಫ್ರೆಂಡ್ಸ್, ಶಿವ ನಿದ್ದೆ ಮಾಡ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ನಾನು ಒಂದು ಮಾವಿನ ಹಣ್ಣು ತಿಂದ್ಬಿಟ್ಟು ನಿದ್ದೆ ಮಾಡ್ತೀನಿ. ನಿದ್ದೆ ಮಾಡಲ್ಲ, ಕೆಲಸ ಐತೆ ನನಗೆ, ಎಡಿಟಿಂಗ್ ಕೆಲಸ. ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಆಗ್ತೈತೆ ನಿದ್ದೆ ಮಾಡೋಷ್ಟರಲ್ಲಿ. ಓಕೆ ಫ್ರೆಂಡ್ಸ್, ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.